Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ಬನ್ನಿ, ತಡ ಮಾಡೋದು ಬೇಡ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ನಿಮ್ಗೆ ಯಾವಾಗಾದರೂ ಅನಿಸಿದೆಯಾ ಹೇಗೆ ಕೆಲವು ಹೆಣ್ಮಕ್ಳು ಮನೆಯನ್ನು ಅಚ್ಚುಕಟ್ಟಾಗಿ ಇಟ್ಕೋತಾರೆ ಅಂತ? ಅವರ ಬ್ಯುಸಿ ಸ್ಕೆಡ್ಯೂಲ್ ಮಧ್ಯೆಯೂ ಅಂತ ಅನಿಸುತ್ತಾ? ನೀವು ಗಂಟೆಗಟ್ಟಲೆ ಎಲ್ಲದನ್ನು ಸರಿಪಡಿಸಿ ಮಲಗಿದ್ರೂ ಮರುದಿನ ಎದ್ದ ತಕ್ಷಣ ನಿಮ್ಗೇನು ಅನಿಸುತ್ತೆ, ಮತ್ತೆ ಮನೆ ಹೇಗಿತ್ತೋ ಹಾಗೇ ಗಲೀಜಾಗಿದೆಯಲ್ಲಪ್ಪ ಅಂತ ನಿಮಗೂ ಟೆನ್ಷನ್ ಆಗಿದೆಯಾ? ಹಾಗಾದರೆ ಅವರ ಬಳಿ ಯಾವ ಸೀಕ್ರೆಟ್ ಇದೆ? ಎಲ್ಲನೂ ಸುಲಭವಾಗಿ ಅವರು ಹೇಗೆ ಮಾಡ್ತಾರೆ? ನಾನೀಗ ಹೇಳ್ತಾ ಹೋಗ್ತೀನಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಇದು ಯಾವುದೇ ಸೀಕ್ರೆಟ್ ಅಲ್ಲ. ಅವರ ಬಳಿ ನಿಮಗಿಂತ ಹೆಚ್ಚು ಸಮಯನೂ ಇಲ್ಲ, ಅಥವಾ ಅವ್ರ ಹತ್ರ ಹೆಚ್ಚು ಸಹಾಯಕ್ಕೆ ಜನರು ಇರೋಲ್ಲ. ಆದರೆ ಇದು ಅವರ ಚಿಕ್ಕ ಚಿಕ್ಕ ಅಭ್ಯಾಸಗಳು ಹಾಗೂ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಣೆ ಮಾಡುವಷ್ಟು ಒಂದು ಟ್ಯಾಲೆಂಟ್, ಒಂದು ಚಾಣಕ್ಯತನ ಅವರಲ್ಲಿರುತ್ತೆ. ಇದನ್ನು ಯಾರು ಬೇಕಾದರೂ ಅಳವಡಿಸ್ಕೋಬೋದು. ಯಾವುದೇ ವಯಸ್ಸಿನವರಾದರೂ, ಯಾವುದೇ ರುಟೀನ್ ಅಥವಾ ನಿಮ್ಮ ಜೀವನ ಶೈಲಿ ಇದ್ದರೂ ಇದನ್ನು ಅಳವಡಿಸ್ಕೋಬೋದು. ನಿಮಗೆ ಇವತ್ತು ಈ ಒಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸಲ್ಲಿ 7 ಸೀಕ್ರೆಟ್ಸ್ ಅಂದರೆ 7 ಸೀಕ್ರೆಟ್ಗಳನ್ನು ಹೇಳ್ತೀನಿ ಮನೆಯನ್ನು ಪಳಪಳ ಅಂತ ಇಟ್ಕೊಳ್ಳೋಕ್ಕೆ. ಇಲ್ದಿದ್ರೆ ಏನಾಗುತ್ತೆ ಗೊತ್ತಾ, ಇಡೀ ವಾರ ಕ್ಲೀನ್ ಮಾಡಿದ್ರು ವೀಕೆಂಡ್ ಪೂರ್ತಿ ನೀವು ಮತ್ತು ಮನೆ ಕ್ಲೀನ್ ಮಾಡೋದ್ರಲ್ಲೇ ನಿಮ್ಮ ಜೀವನ ಕಳೀತಲ್ಲ ಅಂತ ನೀವು ಮನಸ್ಸಿಗೆ ಬೇಜಾರು ಮಾಡ್ಕೋಬೇಕಾಗತ್ತೆ, ಒಂದು ವಾರ ಹೋಗೇ ಬಿಡ್ತು ಅಂತ. ಬನ್ನಿ, ಇವತ್ತು ಆ 7 ಸೀಕ್ರೆಟ್ ಯಾವುದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ 2 ನಿಮಿಷದ ರೂಲ್. ಇದನ್ನು ಫಾಲೋ ಮಾಡಿದರೆ ಎಂಥ ಹೆಣ್ಮಕ್ಳಾಗಲಿ ಆರ್ಗನೈಸ್ಡ್ ಆಗ್ತಾರೆ. ಈ ಟಿಪ್ ನಮ್ಮ ಎಷ್ಟೋ ಪ್ರಾಬ್ಲಮ್ ಸಾಲ್ವ್ ಮಾಡುತ್ತೆ. ಯಾವಾಗಲೂ ಅಷ್ಟೇ, ಕೆಲಸ ರಾಶಿಗಟ್ಟಲೆ ಆಗೋವರೆಗೆ ಬಿಟ್ಕೋಬಾರ್ದು. ಟೀ ಶರ್ಟ್ ಚೇರ್ ಮೇಲಿರುತ್ತೆ, ಪಾತ್ರೆ ಸಿಂಕ್ ತುಂಬ ತುಂಬಿರುತ್ತೆ, ಡೈನಿಂಗ್ ಟೇಬಲ್ ಮೇಲೆ ಆ ಬಿಲ್ಲು ಈ ಬಿಲ್ಲು ಲೆಟರ್ಗಳು ಎಲ್ಲ ಅಲ್ಲೇ ಬಿದ್ದಿರುತ್ತೆ. ಸಣ್ಣ ಕೆಲಸ ಅನಿಸ್ಬೋದು ನಿಮಗೆ, ಆದರೆ ಸ್ವಲ್ಪ ದಿನದಲ್ಲಿ ನಿಮ್ಮ ಮನೆ ಪೂರ್ತಿಯಾಗಿ ಯುದ್ಧ ಭೂಮಿಯಾಗಿರುತ್ತದೆ. ರೂಲ್ ಏನಪ್ಪ ಅಂದರೆ, 2 ನಿಮಿಷದ ಕೆಲಸ ಏನು ಗೊತ್ತಾ, ಬಟ್ಟೆನ ಬೆಡ್ ಮೇಲೆ, ಚೇರ್ ಮೇಲೆ, ಸ್ಟೂಲ್ ಮೇಲೆ ಬಿದ್ದಿರೋವಂಥ ಆ ಬಟ್ಟೆ ತೆಗೆದು ಲಾಂಡ್ರಿ ಬಾಸ್ಕೆಟ್ ಅಂದರೆ ಬಟ್ಟೆ ಒಗೆಯೋಕೆ ಅಂತ ಒಂದು ಜಾಗನ ಮಾಡಿರ್ತೀವಿ, ಅಲ್ಲಿಗೆ ಹಾಕಿದ್ರೆ ಮುಗೀತು. ಅಷ್ಟೇ ಯಾಕೆ, ಊಟ ಆದ ತಕ್ಷಣ ನಿಮ್ಮ ತಟ್ಟೆ, ನಿಮ್ಮ ಲೋಟ, ನೀವು ಮಾಡಿದ ಅಡುಗೆ ಪಾತ್ರೆ ಇಷ್ಟು ತೊಳೆದಿಟ್ಬಿಟ್ರೆ ಸಿಂಕ್ ಯಾವಾಗಲೂ ಖಾಲಿ ಇರುತ್ತೆ. ಕೆಲವೊಂದು ಸಲ ತುಂಬ ಟಯರ್ಡ್ ಆದಾಗ ಸಿಂಕ್ ಪೂರ್ತಿ ಪಾತ್ರೆ ನೋಡಿದಾಗ ಹೆಣ್ಮಕ್ಳಿಗೆ ಅಳುನೇ ಬರುತ್ತೆ. ಇದು ಸತ್ಯ, ಎಷ್ಟೋ ಜನರಿಗಿದು ಅನಿಸಿರುತ್ತೆ.
ಡೈನಿಂಗ್ ಟೇಬಲಲ್ಲಿ ಊಟ ಮಾಡೋಕ್ಕೆ ಜಾಗ ಇಲ್ಲದೆ ಇರೋಷ್ಟು ಮೆಸ್ಡಪ್, ಅಂದರೆ ಅಷ್ಟು ರಾಶಿ ರಾಶಿ ಕಸ ತುಂಬಿರುತ್ತೆ, ಬಿಲ್ಸು, ಪೇಪರ್ಸು, ಪೆನ್ನು ಅಂದ್ಕೊಂಡು. 2 ನಿಮಿಷ ನಿಮ್ಮದು ಬರೆಯೋದಾಯ್ತಾ ಅಥವಾ ಬಿಲ್ಸ್ ಚೆಕ್ ಮಾಡಿ ಏನಾದರೂ ಬಿಲ್ ಪೇಮೆಂಟ್ ಮಾಡೋದಿತ್ತಾ, ಆ ಜಾಗಕ್ಕೆ ಸೇರಿಸಿದ್ರೆ ಮುಗೀತಲ್ಲ, ಇನ್ನೇನಿದೆ. ಇದೊಂದು ಚಿಕ್ಕ ಕೆಲಸ ಅಂತ ಅನಿಸ್ಬೋದು ನಿಮಗೆ, ಆದರೆ ಇದನ್ನು ಬಿಟ್ಕೊಂಡು ಬಿಟ್ಕೊಂಡು ಬಂದಾಗ ದೊಡ್ಡ ಗುಡ್ಡ ಅನಿಸುತ್ತೆ. ಇದನ್ನು ಫಾಲೋ ಮಾಡ್ತಾ ಹೋದಾಗ ನಿಮ್ಮ ರುಟೀನ್ ಚೇಂಜ್ ಆಗುತ್ತೆ. ಗಂಟೆಗಟ್ಟಲೆ ಮಾಡೋ ಕೆಲಸ 2 ನಿಮಿಷದಲ್ಲಾಗುತ್ತೆ. ಎಷ್ಟೋ ಸಲ ಕೆಲಸ ಜಾಸ್ತಿ ಆಗಿ ನಮಗೆ ಸಾಕಾಗೋಯ್ತು ಕೆಲಸ ಮಾಡಿ ಮಾಡಿ ಅಂತ ಅನಿಸೋದು ಸಹಜ. ಅಂಥ ಪರಿಸ್ಥಿತಿನೇ ತಂದುಕೊಳ್ಳದೆ ನಾವು ಆರಾಮಾಗಿ ಈ ಟಿಪ್ನ ಫಾಲೋ ಮಾಡಿಕೊಂಡು ನೆಮ್ಮದಿಯಾಗಿ ಇರ್ಬೋದು. ಟಿಪ್ ನಂಬರ್ 2, ಎಲ್ಲದಕ್ಕೂ ಅದರದ್ದೇ ಆದ ಒಂದು ಜಾಗನ ಫಿಕ್ಸ್ ಮಾಡಿ. ಆರ್ಗನೈಸ್ಡ್ ಆಗಿರುವಂಥ ಹೆಣ್ಣು ಮಕ್ಕಳು ಮಾಡೋ ಸ್ಮಾರ್ಟ್ ವರ್ಕ್ ಇದು. ಪ್ರತಿಯೊಂದು ವಸ್ತುವು ಅದರದ್ದೇ ಆದ ಒಂದು ಜಾಗವನ್ನು ಫಿಕ್ಸ್ ಮಾಡಿರ್ತಾರೆ. ನೀವು ಕೂಡ ಅಷ್ಟೇ, ಅದಕ್ಕೆ ಒಂದು ಜಾಗನ ಫಿಕ್ಸ್ ಮಾಡಿಬಿಡಿ. ಇದು ಏನಾಗುತ್ತೆ, ಆ ಒಂದು ವಸ್ತುನ ಹುಡ್ಕೋಕ್ಕೆ ನಾವು ಎಷ್ಟು ಸಮಯನ ವೇಸ್ಟ್ ಮಾಡ್ತೀವಲ್ಲ, ಆ ಸಮಯನ ಉಳಿತಾಯ ಮಾಡ್ಕೋಬೋದು. ಯಾವಾಗಲೂ ಮನೆ ಎಲ್ಲಿ ಬೇಕೋ ಅಲ್ಲಿ ಏನೇನೋ ಬಿದ್ದಿದೆ ಅಂತ ಅನಿಸ್ತಾ ಇರುತ್ತೆ, ಹೆಂಗಪ್ಪ ತೆಗೀಲಿ ಅಂತ ಯಾವಾಗಲೂ ಒಂದು ಫೀಲಿಂಗ್ ಬರ್ತಾ ಇರುತ್ತೆ. ಅದನ್ನು ತಪ್ಪಿಸ್ಬೇಕು ಅಂದರೆ ಪ್ರತಿ ವಸ್ತುಗೂ ಅದರದ್ದೇ ಆದ ಜಾಗನ ಮಾಡಿ ಅದರದ್ದೇ ಆದ ಜಾಗಕ್ಕೆ ಅದನ್ನು ಸೇರಿಸೋದು. ಎಷ್ಟು ಸಲ ನೀವು ನಿಮ್ಮ ಮನೆಯ ಕೀನೋ ಗಾಡಿ ಕೀನೋ ಕಳ್ಕೊಂಡಿದ್ದೀರಾ? ಅಂದರೆ ಕಳ್ಕೊಳ್ಳೋದಂದರೆ ಹುಡುಕ್ತಾ ಹುಡುಕ್ತಾ ನಿಮ್ಮ ಸಮಯನ ಅರ್ಧ ಗಂಟೆ 1 ಗಂಟೆ ಆಗಿರುತ್ತೆ. ಸತ್ಯ ತಾನೇ? ಎಷ್ಟೋ ಸಲ ನಾವು ಎಲ್ಲಿ ಇಟ್ವಿ ಅಂತಲೇ ನಮಗೆ ಗೊತ್ತಾಗಿರಲ್ಲ. ಇದು ಎಷ್ಟೋ ಜನರ ಲೈಫಲ್ಲಿ ನಡೆಯುತ್ತೆ. ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಅಂತ ನಿಮ್ಮ ಕೈಲಿ ಕೊಟ್ಟಿರ್ತಾರೆ ನಿಮ್ಮ ಮನೆಯವರು, ಡಾಕ್ಯುಮೆಂಟ್ ಎಲ್ಲಿಟ್ಟೆ ಅಂತಲೇ ಗೊತ್ತಿರಲ್ಲ. ಅಷ್ಟೇ ಯಾಕೆ, ಸಿಂಪಲಾಗಿ ಪ್ರತಿದಿನ ಬಳಸುವಂಥ TV remote control ಸಿಗಲ್ಲ. ಈಗಂತೂ ಫ್ಯಾನ್ಗೂ ರಿಮೋಟು, ಟಿವಿಗೂ ರಿಮೋಟು, ಎಲ್ಲದಕ್ಕೂ ರಿಮೋಟ್ ಕಂಟ್ರೋಲು. ಆ ರಿಮೋಟ್ ಕಂಟ್ರೋಲರೇ ಕಳೆದೋದ್ರೆ ಎಲ್ಲಿ ಇಟ್ವಿ, ಕೆಲವೊಂದು ಸಲ ಫ್ರಿಜ್ಜಲ್ಲಿ ಇಟ್ಬಿಟ್ವಾ ಅನ್ನೋಷ್ಟು ಗೊಂದಲ ಶುರು ಆಗಿರುತ್ತೆ. ಹೌದಾ? ಅದಕ್ಕೆ ಆದ ಒಂದು ಬಾಸ್ಕೆಟ್ ಅಥವಾ ಅದಕ್ಕೆ ಆದ ಒಂದು ಜಾಗ ಇದ್ದರೆ ಸುಲಭ ತಾನೇ? ನನಗನ್ಸಿದ್ದಿದು ಸ್ಪೆಸಿಫಿಕ್ಕಾಗಿ ಒಂದು ಜಾಗ ಮಾಡಿದ್ರೆ ತುಂಬ ಸುಲಭ. ಯಾವಾಗಲೂ ಅದನ್ನು ಹುಡುಕ್ತಾ ಹುಡುಕ್ತಾ ಕೂತ್ಕೊಳ್ಳೋ ಅಂಥ ಕೆಲಸ ತಪ್ಪುತ್ತೆ. ಹಾಗೆ ಇದೊಂದು ಸೀಕ್ರೆಟ್ ಕೂಡ, ಪರ್ಟಿಕ್ಯುಲರ್ ಪ್ಲೇಸ್ ಮಾಡಿಡೋದು. ಕೀಸ್ನ ಒಂದು ಹುಕ್ ಮಾಡಿ, ಮನೆಯ ಬಾಗಿಲ ಹಿಂದ್ಗಡೆ ಒಂದು ಹುಕ್ ಮಾಡಿಬಿಟ್ಟು ಆ ಹುಕ್ಕಲ್ಲಿ ನೀವು ಮನೆಯ ಬೀಗಗಳನ್ನು ಹಾಕಿ ನೇತಾಕಿ ಈಸಿಯಾಗಿ ಸಿಗುತ್ತೆ. ರಿಮೋಟ್ ಕಂಟ್ರೋಲ್ಗೆ TV ಕೆಳಗಡೆ ಒಂದು ಬಾಸ್ಕೆಟ್ ಮಾಡಿಡಿ, ಪ್ರತಿಯೊಬ್ಬರೂ ಅದನ್ನು ಬಳಸಿದ ನಂತರ ಅಲ್ಲೇ ಇಡಬೇಕು ಅಂತ ಒಂದು ರೂಲ್ ಮಾಡಿ. ಅಷ್ಟೇ ಯಾಕೆ, ಬಿಲ್ಸು, ಡಾಕ್ಯುಮೆಂಟ್ಸು ಒಂದು ಫೈಲ್ ಮಾಡಿಡಿ. ಆ ಫೈಲ್ ಒಳಗೆ ನೀವು ಹಾಕಿದಾಗ ಈಸಿಯಾಗಿ ಸಿಗುತ್ತೆ ಅಲ್ವಾ?
ಪ್ರತಿದಿನ ಮನೆಯಲ್ಲಿ ನಿಮ್ಮ ಮನೇಲಿ ದೊಡ್ಡೋರು, ಮನೆಯವರು, ಮಕ್ಕಳು ಯಾರೋ ತೊಗೊಳ್ಳೋಂಥ ಮೆಡಿಸಿನ್ ಅದನ್ನ ಎಲ್ಲಿಟ್ಟೆ ಬೆಳಗ್ಗೆ ಹೊತ್ತು ಹುಡುಕ್ತಾ ಕೂತ್ಕೊಳ್ಳೋದು. ಒಂದು ಏನೂ ಬೇಡ, ಹೆಚ್ಚು ನಾವು ಮಾತಾಡೋದು ಬೇಡ. ಅಡುಗೆ ಮನೇಲಿ ಅಪರೂಪಕ್ಕೆ ಬಳಸುವಂಥ ವಸ್ತು ಕೆಲವೊಂದು ಸಲ ಸಿಗೋದೇ ಇಲ್ಲ. ಅದನ್ನು ಹುಡುಕೋಕ್ಕೆ ಎಷ್ಟೋ ಸಮಯನ ನಾವು ಕಳೆದಿರ್ತೀವಲ್ವ. ಅದಕ್ಕೊಂದು ಜಾಗ, ನಿರ್ದಿಷ್ಟವಾದ ಒಂದು ಜಾಗ ಅಂತಿದ್ದರೆ ನಮಗೆ ಈ ಹುಡುಕುವಂಥ ಫಜೀತಿ ತಪ್ಪತ್ತೆ. ನಿಮಗೂ ಅನಿಸುತ್ತಾ ಇದು? ಎಷ್ಟೋ ಸಲ ನಾನು ಕಳ್ಕೊಂಡು ಹುಡುಕಿದ್ದೀನಿ. ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ನೀವು ಬಳಸಿದ ವಸ್ತುನ ಅದೇ ಜಾಗಕ್ಕೆ ಸೇರಿಸ್ತಾ ಬನ್ನಿ. ಮನೆಯ ಎಂಟ್ರೆನ್ಸಲ್ಲಿ ಎಲ್ಲಾದರೂ ಒಂದು ಪ್ಲೇಟ್ ಅಥವಾ ಒಂದು ಬೌಲ್ ಇಟ್ಟು ಕೀಸ್ನ ಅದರಲ್ಲಿ ಹಾಕಿದ್ರೂ ನಿಮಗೆ ಸಿಕ್ಕತ್ತೆ, ನಿಮಗೆಲ್ಲೂ ಮಿಸ್ ಆಗಲ್ಲ. ಅದೇ ಬೌಲಲ್ಲಿ ಇರಬೇಕು, ಯಾಕಂದ್ರೆ ನೀವು ಅಲ್ಲೇ ಹಾಕಿರ್ತೀರ. ಅಥವಾ ನಿಮ್ಮ ಮೊಬೈಲ್ ಫೋನೇ ಸೈಲೆಂಟಲ್ಲಿ ಹಾಕಿ ಅದು ಎಲ್ಲಿಟ್ಟರೋ ಆಮೇಲೆ ಆ ಫೋನ್ ಕೂಡ ಸಿಕ್ಕಲ್ಲ, ಇದು ಆಗುತ್ತೆ. ಚಾರ್ಜರ್ ಸಿಕ್ಕಿರಲ್ಲ. ಹಾಗೆ ನಿಮ್ಮ ನಿತ್ಯ ಬಳಸುವಂಥ ಕನ್ನಡಕ ಅದನ್ನೆಲ್ಲಿಟ್ವಿ, ಅದು ಕೂಡ ಕೆಲವೊಂದು ಸಲ ಮರ್ತೋಗಿರುತ್ತೆ ಅಲ್ವಾ? ಇದು ಎಲ್ಲರೂ ಲೈಫಲ್ಲಿ ಆಗೋದು ಸಹಜ. ಅದಕ್ಕೆ ಆದ ಒಂದು ನಿರ್ದಿಷ್ಟ ಜಾಗನ ಮಾಡಿ ಪ್ರತಿ ವಸ್ತುನೂ ಆ ಜಾಗಕ್ಕೆ ಸೇರಿಸ್ಬಿಟ್ರೆ ನಿಮ್ಮ ಕೆಲಸ ತುಂಬ ಸುಲಭ ಆಗುತ್ತೆ. ಇದು ನನ್ನ ಟಿಪ್ ನಂಬರ್ 2 ಆಗಿತ್ತು. ಮೂರನೇ ಟಿಪ್ಪು ಬಾಕ್ಸ್ ಮತ್ತು ಬಾಸ್ಕೆಟ್ ಸಿಸ್ಟಮ್. ಹೌದು, ಈ ಸ್ಟ್ರಾಟಜಿ ಯೂಸ್ ಮಾಡಿದ್ರೆ ಈಸಿಯಾಗಿ ನೀವು ನಿಮ್ಮ ಮನೆಯನ್ನು ನೀಟಾಗಿಡ್ಬೋದು. ಬಾಸ್ಕೆಟ್ ಸಿಸ್ಟಮ್ ಅಂದರೆ, ಈಗ ಮನೆಯಲ್ಲಿ ಕಿಚನಲ್ಲಿ ನಾವು ಮೊಳಕೆ ಕಟ್ಟಕ್ಕೆ ಬಟ್ಟೆ ಬಳಸ್ತೀವಿ, ರೊಟ್ಟಿಗೆ ನೀರು ಹಚ್ಚಕ್ಕೆ ಬಟ್ಟೆ ಬಳಸ್ತೀವಿ, ಚಪಾತಿ ಕೆಳಗೆ ಹಾಕ್ಲಿಕ್ಕೆ ಬಟ್ಟೆ ಬಳಸ್ತೀವಿ. ಇದೆಲ್ಲದನ್ನು ಒಂದು ಬಾಸ್ಕೆಟಲ್ಲಿ ಇಟ್ಟು ಕಿಚನಲ್ಲಿ ಒಂದು ಕಡೆ ಇಟ್ಕೊಂಡ್ರೆ ನಿಮಗೆ ಬೇಕಾಗಿರೋದನ್ನು ತೆಗೆದು ತೊಳೆದ ಮೇಲೆ ಮತ್ತೆ ಅದೇ ಜಾಗಕ್ಕೆ ನೀವು ಸೇರಿಸ್ಬಿಟ್ರೆ ಅಡುಗೆ ಮಾಡೋ ಸಮಯದಲ್ಲಿ ಹುಡುಕುವಂಥ ಒಂದು ಫಜೀತಿ ಇರಲ್ಲ. ಇಂಟೆಲಿಜೆಂಟಾಗಿ ಬಾಸ್ಕೆಟ್ನ ಚೂಸ್ ಮಾಡಿ, ಇದು ಎಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡುತ್ತೆ. ಅದನ್ನು ಒಂದು ಡ್ರಾವರ್ಸಲ್ಲಿ ಕೂಡ ನೀವು ಈ ಬಾಸ್ಕೆಟ್ನ ಇಟ್ಟು ಎಲ್ಲ ಪ್ರತಿಯೊಬ್ಬರು ಬಳಸುವಂಥ ವಸ್ತುಗಳು ಒಂದು ಕಡೆ, ಈಗ ಕಿಚನಲ್ಲಿ ನಾವು ಬಳಸೋ ನೈವ್ಸ್ ಒಂದು ಕಡೆ, ಹಾಗೆ ಸ್ಪೂನ್ಸ್ ಒಂದು ಕಡೆ, ಈ ಥರ ಆರ್ಗನೈಸ್ ಮಾಡಿಟ್ಟಾಗ ನಿಮ್ಮ ಕೆಲಸ ಈಸಿ ಆಗುತ್ತೆ. ಅಷ್ಟೇ ಯಾಕೆ, ಮೆಡಿಸಿನ್ಗೊಂದು ಬಾಸ್ಕೆಟು, ಬಾತ್ರೂಮಲ್ಲಿ ಬಳಸುವಂಥ ಎಷ್ಟೋ ವಸ್ತುಗಳಿಗೆ ಬಾಸ್ಕೆಟಲ್ಲಿ ಹಾಕಿಟ್ರೆ ತುಂಬ ಈಸಿಯಾಗಿ ಹುಡುಕದೆ ತೊಗೋಬೋದು. ಡ್ರಾವರ್ ಓಪನ್ ಮಾಡಿದ ತಕ್ಷಣ ನಿಮಗೆಲ್ಲ ಮಿಕ್ಸ್ ಆಗಿ ಎಲ್ಲಿ ಏನಿದೆ ಅಂತ ಹುಡುಕ್ಲಿಕ್ಕಾಗಲ್ಲ, ಕೇಬಲ್ಲೇ ಸಿಗಲ್ಲ ಎಷ್ಟೋ ಸಲ. ಅದನ್ನು ಹೆಂಗಪ್ಪ ಈಗ ಹುಡುಕೋದು ಅಂತ ತಲೆ ಚಚ್ಕೊಳ್ಳೋದಕ್ಕಿಂತ ನೀಟಾಗಿ ಡಿವೈಡ್ ಮಾಡಿ ಸೆಕ್ಷನ್ ಮಾಡಿ ಬಾಕ್ಸಸ್ನ ಮಾಡಿ ಆ ಬಾಕ್ಸ್ಗಳಲ್ಲಿ ಡ್ರಾವರಲ್ಲಿ ಹಾಕಿಟ್ರೆ ಎಷ್ಟು ಸುಲಭ. ಎಲ್ಲಿಗಾದರೂ ಕ್ಯಾರಿ ಮಾಡುವಾಗ ಆ ಒಂದು ಕೇಬಲ್ಗಳಿಗೂ ನಾವು ಒಂದು ಟ್ಯಾಗ್ ಹಾಕಿಬಿಟ್ರೆ ಎಷ್ಟು ಈಸಿಯಾಗಿ ಹುಡ್ಕೋಬೋದಲ್ವ. ಇದು ಬಾಕ್ಸ್ ಆ್ಯಂಡ್ ಡ್ರಾವರ್ ಸಿಸ್ಟಮ್, ಡ್ರಾವರಲ್ಲಿ ಬಾಕ್ಸ್ ಅಲ್ಲಿ ಅಥವಾ ಬಾಸ್ಕೆಟ್ ಸಿಸ್ಟಮಲ್ಲಿ ಹಾಕಿಟ್ರೆ ತುಂಬ ಈಸಿಯಾಗಿ ನೀವು ಸಾಮಾನುಗಳನ್ನ ಹುಡುಕೋಬೋದು. ನಾ ಕೊಡ್ತಾ ಇರೋ ಟಿಪ್ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಹಾಗೆ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರುವಂಥ ಫ್ರೆಂಡ್ಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಗೆ ಹೋಗೋಣ.
ನಮ್ಮ ಮುಂದಿನ ಟಿಪ್ ನೈಟ್ ಟೈಮ್ ರುಟೀನ್. ಒಂದು 5 ನಿಮಿಷ ಮಲ್ಗೋಕೆ ಮುಂಚೆ ಕಿಚನ್ ಕಡೆ ಗಮನ ಕೊಟ್ಟರೆ, ನೈಟ್ ಟೈಮ್ ಒಂದು ರುಟೀನ್ನ ಸೆಟ್ ಮಾಡಿಕೊಂಡ್ರೆ the next morning ಯಾವುದೇ ರೀತಿ ಗೊಂದಲ ಇಲ್ಲದೆ ನಿಮ್ಮ ಕೆಲಸಗಳನ್ನು ಮಾಡ್ಕೋಬೋದು. ನಿಮ್ಮ ಮನೆ ಪ್ರತಿದಿನ ಮೆಸ್ಡಪ್ ಆಗಿದೆ, ಹೇಗಪ್ಪ ನನ್ನ ಈ ದಿನ ಇವತ್ತಾಗತ್ತೆ ಅಂತ ಸ್ಟ್ರೆಸ್, ಬೆಳಗ್ಗೆ ಎದ್ದ ತಕ್ಷಣ ಹೆಣ್ಮಕ್ಳಿಗೆ ಸ್ಟ್ರೆಸ್ಸು. ಆ ಸ್ಟ್ರೆಸ್ ಬೇಡ ಅಂದರೆ ನೈಟ್ ಟೈಮ್ ಒಂದು ರುಟೀನ್ನ ಸೆಟ್ ಮಾಡ್ಕೋಬೇಕಾಗತ್ತೆ. ಪ್ರತಿದಿನ ಕಿಚನ್ ಕ್ಲೀನ್ ಮಾಡಿ ಮಲ್ಗೋದಾಗಲಿ, ಪಾತ್ರೆಗಳನ್ನು ತೊಳೆದು ಮಲ್ಗೋದಾಗಲಿ, ಸೋಫಾ ಆಗಲಿ, ಲಿವಿಂಗ್ ಏರಿಯಾ ಕ್ಲೀನ್ ಮಾಡಿ ಮಲ್ಕೊಂಡ್ರೆ, ಮಕ್ಕಳ ಬುಕ್ಸು ಟಾಯ್ಸ್ ಎತ್ತಿಟ್ಟರೆ ಬೆಳಗ್ಗೆ ಎದ್ದ ತಕ್ಷಣ ಮನೆ ಕ್ಲೀನಾಗಿರುತ್ತೆ. ನಿಮ್ಮ ಒಂದು ಬ್ಯೂಟಿಫುಲ್ ಆಗಿರೋ ರುಟೀನ್ ಸ್ಟಾರ್ಟ್ ಮಾಡ್ಕೋಬೋದು. ಸೊ 5 ಮಿನಿಟ್ಸ್ ನೈಟ್ ಟೈಮ್ ರುಟೀನ್ನ ಪ್ಲೀಸ್ ಅಭ್ಯಾಸ ಮಾಡ್ಕೊಳ್ಳಿ. ನಮ್ಮ ನೆಕ್ಸ್ಟ್ ರೂಲ್ ಏನಂದರೆ, ಪ್ರತಿ ದಿನಕ್ಕೆ ಒಂದು ಆರ್ಗನೈಸ್ ಮಾಡಬೇಕಂತ ಅಂದ್ಕೊಳ್ಳಿ. ನಾನಿದನ್ನು ಮುಂಚೆನೂ ಕೂಡ ನನ್ನ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೋಮವಾರ ಕಿಚನ್ ಆದರೆ ಮಂಗಳವಾರ ನೀವು ಬೆಡ್ರೂಮ್ ಕ್ಲೀನ್ ಮಾಡಿ, ಅಥವಾ ಬುಧವಾರ ಟಾಯ್ಲೆಟ್ಸ್ ಕ್ಲೀನ್ ಮಾಡಿ, ಈ ಥರ ಆರ್ಗನೈಸ್ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಡೇಸ್ನ ಆರ್ಗನೈಸ್ ಮಾಡಿಕೊಂಡು ನೀವು ಆ ದಿನ ನಿಮ್ಮ ಅರ್ಧ ಗಂಟೆ ಸಮಯನ ಕ್ಲೀನ್ ಮಾಡಿದ್ರೆ, ವಾರದಲ್ಲಿ ಮಾಡಿದ್ರೆ ನೆಕ್ಸ್ಟ್ ವೀಕ್ ಇಷ್ಟು ಕಷ್ಟಪಡೋದಿರಲ್ಲ, 5 ನಿಮಿಷಕ್ಕೆ ನೀವು ಕ್ಲೀನ್ ಮಾಡ್ಕೊಂಡು ಬರ್ಬೋದು. ಆದರೆ ಫುಲ್ಲು ಮನೆ ಮೆಸ್ಡಪ್ ಆಗಿರುತ್ತೆ, ಅದನ್ನು ನೋಡುವಾಗ ಎಲ್ಲಿಂದ ಶುರು ಮಾಡಲಿ, ಹೆಂಗಪ್ಪ ಈ ಕೆಲಸ ಮಾಡಲಿ ಅಂತ ಅನಿಸುತ್ತೆ. ಬಟ್ ನಾವು ಹೆಣ್ಮಕ್ಳು ಸ್ಮಾರ್ಟಾಗಿ ಬ್ರೇಕ್ ಮಾಡ್ಕೋಬೇಕು ಕೆಲಸನ. ಅಂದರೆ ಚಿಕ್ಕ ಚಿಕ್ಕದಾಗಿ ಡಿವೈಡ್ ಮಾಡ್ಕೊಳ್ಳೋಣ, ಒಂದಿನ ಇದು, ಒಂದಿನ ಅದು. ಅಲ್ಲಿ ಪೂರ್ತಿ ಕ್ಲೀನ್ ಆಗೋವರೆಗೂ ಮನೆ ಮೆಸ್ಡಪ್ ಆಗಿರುತ್ತೆ. ಆದರೆ ತಾಳ್ಮೆಯಿಂದ ಪ್ರತಿಯೊಂದನ್ನು ಒಂದು ಹೋಲ್ಡಿಗೆ ತೊಗೊಂಡು ದಿನಕ್ಕೆ ಒಂದರಂತೆ ನಾವು ಮಾಡ್ತಾ ಬಂದರೆ 100% ಮನೆ ನಿಜವಾಗ್ಲೂ
ಸ್ಪಾರ್ಕ್ಲಿಂಗ್ ಕ್ಲೀನ್ ಆಗಿರುತ್ತೆ.
ನಮ್ಮ ಮುಂದಿನ ರೂಲ್ ಏನು ಗೊತ್ತಾ? ಅಂದರೆ ಮುಂದಿನ ಟಿಪ್ 1 in 1 out. ಅಂದರೆ ಒಂದಿಷ್ಟು ಹೊಸಾದ ವಸ್ತುಗಳು ತಂದಾಗ ನಾವು ಬಳಸದೇ ಇರುವಂಥ ಹಳೆಯ ವಸ್ತುಗಳನ್ನು ಬಿಸಾಕೋದು. ಒಳ್ಳೆಯ ರೂಲ್ ಅಲ್ವಾ? ಹೌದು, ಬಿಸಾಕಿದ್ರೆ ನಮ್ಮ ಪರಿಸರಕ್ಕೆ ಕ್ಲಟರ್ ಜಾಸ್ತಿ ಆಗುತ್ತೆ. ಯಾರಿಗಾದರೂ ಅದರ ಅವಶ್ಯಕತೆ ಇದ್ದರೆ ಅದನ್ನು ದಾನ ಮಾಡಿಬಿಡಿ, ಅಂದರೆ ಅವ್ರಿಗೆ ಸಹಾಯ ಮಾಡಿ. ಯಾರಿಗೂ ಅವಶ್ಯಕತೆ ಇಲ್ಲ ಇದು ಅಂದರೆ ಅದನ್ನು ಒಂದು ನಾವು ಪರಿಸರದಲ್ಲಿ ಹಾಕಿ ಹಾಳು ಮಾಡೋದಕ್ಕಿಂತ ಯಾವ ರೀತಿ ಅದನ್ನು ಯೂಸ್ ಮಾಡ್ಕೋಬೋದು ಅಂತ ನೋಡಿ. ಆದರೆ ಸಿಕ್ಕಾಬಟ್ಟೆ ಸಾಮಾನು ಮಾಡ್ಕೊಂಡಾಗ, ನಾನು ಮಾಡ್ಕೊಂಡಿದ್ದೀನಲ್ಲ ಆ ಥರ ಸಿಕ್ಕಾಬಟ್ಟೆ ಸಾಮಾನು ಮಾಡ್ಕೊಂಡಾಗ ಎಲ್ಲಿಂದ ಕ್ಲೀನ್ ಮಾಡಬೇಕು, ಯಾವುದನ್ನು ತೆಗಿಬೇಕು, ಯಾವುದನ್ನು ಇಟ್ಕೋಬೇಕು ಅಂತ ಗೊತ್ತಾಗಲ್ಲ. ಅದಕ್ಕೆ ಮಿನಿಮಲಿಸ್ಟ್ ಆಗಿರ್ತಾರಲ್ಲ, ಅವ್ರ life ತುಂಬ ಸಿಂಪಲ್ಲಾಗಿ ತುಂಬ ಈಸಿಯಾಗಿರುತ್ತೆ. ನಾವು ಸಾಮಾನು ಮಾಡ್ಕೊಂಡವರು ಕೂಡ ಚಿಂತೆ ಮಾಡೋದು ಬೇಡ. ಹೊಸದು ಬಂದಾಗ ಹಳೆದನ್ನು ತೆಗೆದುಬಿಡೋದು ಒಳ್ಳೆಯದು. ಹಳೆದ್ರ ಜೊತೆಗೆ ಹೊಸದನ್ನು ಇಟ್ಕೊಂಡಾಗ ನಾವು ಯಾವುದೇ ಕಾರಣಕ್ಕೂ ಮನೇನ ಕ್ಲೀನ್ ಮಾಡಲಿಕ್ಕೆ ಅಥವಾ ಕ್ಲೀನಾಗಿ ಇಟ್ಕೊಳ್ಳಿಕ್ಕೆ ಆಗಲ್ಲ. ಇದು ಚೆನ್ನಾಗಿದೆ ಅಲ್ವಾ ರೂಲು, 1 in 1 out.
ಕೊನೆಯದಾಗಿ ಮುಖ್ಯವಾಗಿ ತುಂಬ ಇಂಪಾರ್ಟೆಂಟ್ ಕ್ಲಟರ್ ಅಂದರೆ ಕಸ ಯಾವ್ದು ಗೊತ್ತಾ? ಮೆಂಟಲ್ ಕ್ಲಟರ್, ನಮ್ಮ ತಲೆಯಲ್ಲಿರುವಂಥ ಕಸನ ತೆಗಿಬೇಕು. ಹೌದು, ಯಾವ ಹೆಣ್ಣು ಸ್ವಚ್ಛವಾಗಿ ತನ್ನ ಮನಸ್ಸು ಅಥವಾ ನೆಮ್ಮದಿಯಾಗಿ ತನ್ನ ಮನೆಯನ್ನು ನಡೆಸ್ಲಿಕ್ಕೆ ಸಾಧ್ಯ ಅಂದರೆ ಸ್ಟ್ರಾಂಗ್ ವುಮೆನ್. ಯಾರ ತಲೆಯಲ್ಲಿ ಯಾವುದೇ ರೀತಿ ಕಸ ಇಲ್ವೋ ಅವರು ಮನೆಯನ್ನು ಕೂಡ ಅಷ್ಟೇ ಸ್ವಚ್ಛವಾಗಿ ಇಟ್ಕೋಬಲ್ಲರು. ಹೌದು, ಯಾವಾಗಲೂ ಮನೆಯನ್ನು ಕ್ಲೀನ್ ಮಾಡೋಕ್ಕೆ ಹೋದ ತಕ್ಷಣ ಅಯ್ಯೋ ನನ್ನಲ್ಲೇ ಬೇಕಾದಷ್ಟಿದೆ ಕಸ, ನಾನು ಏನಪ್ಪ ಮಾಡಲಿ ಅಂತ ಒದ್ದಾಡೋ ಎಷ್ಟೋ ಜನ ಹೆಣ್ಮಕ್ಳು ನಮಗೆ ಸಿಗ್ತಾರೆ.
Organized women develop a specific mindset.
ನಾನು ಇದಕ್ಕೆ ಹೇಳೋದೇನು ಗೊತ್ತಾ? ನೀವು ನಿಮ್ಮ ಬಗ್ಗೆ ಅಟೆನ್ಷನ್ನ ಕೊಡಿ, ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಇಷ್ಟೆಲ್ಲ ಆರ್ಗನೈಸೇಷನ್ ಮಾಡಬೇಕು, ಕೆಲಸ ಮಾಡಬೇಕು ಅಂತಂದರೆ ನೀವು ಫಿಟ್ ಆ್ಯಂಡ್ ಹೆಲ್ದಿಯಾಗಿರಬೇಕು. ತುಂಬ ನಿಶಕ್ತಿ ಆಗ್ತಾಯಿದೆ ಅಂತಂದರೆ ನೀರು ಕಡಿಮೆ ಕುಡಿತಾ ಇದ್ದೀರಾ ಅಂತ ಅರ್ಥ, ಐರನ್ ಕಂಟೆಂಟ್ ಇಲ್ಲ ಬಾಡಿಯಲ್ಲಿ ಅಂತ ಅರ್ಥ, ಹಾಗೆ ನಿಮಗೆ ಬಾಡಿಯಲ್ಲಿ ಪ್ರೋಟೀನ್ ಕೊರತೆ ಇದೆ ಅಂತ. ಸಿಕ್ಕಾಪಟ್ಟೆ ಊಟ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಊಟ ಮಾಡ್ತಾಯಿದ್ದೀನಿ ಅಂತಾರೆ ಕೆಲವರು, ನನಗೆ ನಿಶಕ್ತಿ ಅಂತಾರೆ. ಇಲ್ಲ, ಅದೆಲ್ಲದ್ರ ನಡುವೆ ನಿಮಗೆ ಡೆಫಿಷಿಯನ್ಸಿ ಯಾವುದಿದೆ ಅಂತಲೇ ಗೊತ್ತಾಗಿರಲ್ಲ. ಸ್ವಲ್ಪ ಒಂದು ಸಲ ಬ್ಲಡ್ ಟೆಸ್ಟ್ ಮಾಡಿಸಿ ನೋಡೋಣ, ನಿಮಗೂ ಗೊತ್ತಾಗುತ್ತೆ ನಿಮ್ಮಲ್ಲಿ ಏನು ಕೊರತೆ ಇದೆ, ಏನನ್ನು ಸರಿ ಮಾಡ್ಕೋಬೇಕು, ಯಾವುದನ್ನು ನಾವು ಸಪ್ಲಿಮೆಂಟ್ಸ್ನ ತೊಗೋಬೇಕು, ಇನ್ನು ಮುಂದಕ್ಕೆ ನಾವು ಯಾವ ರೀತಿ ಜೀವನ ನಡೆಸಬೇಕು ಅಂತ. ಹೌದು, ಇದು ಯಾವುದನ್ನು ಮಾಡದೆ ಒಂದೇ ಸಲಕ್ಕೆ ಧುಮುಕ್ಬಿಟ್ರೆ ನಾನೆಲ್ಲ ಕೆಲಸ ಮಾಡ್ಕೋತೀನಿ ಇನ್ಮೇಲೆ ಅಂತ ಸಾಧ್ಯ ಇಲ್ಲದೆ ಇರೋ ಮಾತು. ನಿಮ್ಮಲ್ಲಿ ಎನರ್ಜಿ ಹಾಗೆ ಮೆಂಟಲ್ ಸ್ಟೇಟಸ್ ತುಂಬ ಚೆನ್ನಾಗಿದ್ದಾಗ ಮಾತ್ರ ಪ್ರತಿಯೊಂದನ್ನು ಅಚ್ಚುಕಟ್ಟಾಗಿ ನಿರ್ವಹಿಸೋಕ್ಕೆ ಸಾಧ್ಯ ಆಗುತ್ತೆ. ನಿಮಗೋಸ್ಕರ ನೀವು ಒಂದು ಸ್ಪೇಸ್ ಕೊಡಿ, ನಿಮ್ಮ ಲುಕ್ಸಿಗೋ ಅಥವಾ ನಿಮ್ಮ ಹೈಜೀನಿಗೋ ನೀವು ಸ್ಪೇಸ್ ಕೊಟ್ಟು ನೀವು ಚೆನ್ನಾಗಿದ್ದಾಗ ನಿಮಗೆ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಆ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಇದ್ದಾಗ ನೀವು ಕೈ ಹಾಕಿದ ಎಲ್ಲ ಕೆಲಸನೂ ಅಚ್ಚುಕಟ್ಟಾಗಿ ಮಾಡ್ತಾ ಹೋಗ್ಬೋದು. ನಾನು ಹೇಳ್ತಾ ಇರೋದು ಸರಿ ಅನಿಸ್ತಾ ಇದೆಯಾ? ಹೌದು. ನಿಮ್ಮ ಹಳೆಯ ಬಟ್ಟೆಗಳನ್ನು ತೆಗೆದು ಹೊಸ ಬಟ್ಟೆಗಳು ತಂದಿರ್ತೀರ, ಅದನ್ನು ಜೋಡಿಸ್ಕೊಳ್ಳಿ. ಹಳೆ ಬಟ್ಟೆ ಹೊಸ ಬಟ್ಟೆ ತಂದೇ ಇಲ್ಲ ಅಂದ್ರೂ ಹಳೆ ಬಟ್ಟೆನ ನೀಟಾಗಿ ಅಯನ್ ಮಾಡಿ ಹಾಕ್ಕೊಂಡಾಗ ನಿಮಗೆ ಸಿಗುವಂಥ ಕಾನ್ಫಿಡೆನ್ಸು ನೀವು ಸುಕ್ಕು ಸುಕ್ಕಾಗಿರೋ ಬಟ್ಟೆ ಹಾಕ್ಕೊಂಡಾಗ ಸಿಗಲ್ಲ. ಕ್ಲೀನಾಗಿರೋ ಅಡುಗೆ ಮನೆಯಲ್ಲಿ ಎಂಟ್ರಾದಾಗ ನಿಮಗೆ ಸಿಗುವಂಥ ಒಂದು ಖುಷಿ ಆ ಗಲೀಜಾಗಿರೋ ಅಂದರೆ ಎಲ್ಲ ಕಡೆ ಹರಡಿರೋವಂಥ ಅಡುಗೆ ಮನೆ ಒಳಗೆ ಸಿಗಲ್ಲ. ಯಾವ ಕಡೆ ನೋಡಿದ್ರೂ ಕಸ ತುಂಬಿಕೊಂಡಿದ್ದಾಗ ತಲೆಯಲ್ಲಿ ಬೇರೆ ಐಡಿಯಾಗಳಾದರೂ ಹೇಗೆ ಬರುತ್ತೆ, ಒಳ್ಳೆ ಯೋಚನೆಗಳಾದರೂ ಹೇಗೆ ಬರುತ್ತೆ? ನಿಮಗಿದು ಅನಿಸಿದೆಯಾ? ಹೌದು ಗೆಳತಿಯರೇ, ನಾನು ಏನೋ ಒಂದು ಬೋಧನೆ ಮಾಡ್ತಾಯಿದ್ದೀನಿ ಅಂತಲ್ಲ, ನನ್ನ ಲೈಫಲ್ಲಿ ನಾವೇನು ಅಳವಡಿಸ್ಕೊಂಡಿದ್ದೀವಿ ಅಥವಾ ನಾನೇನು ಅಳವಡಿಸ್ಕೊಂಡಿಲ್ವೋ ಎಲ್ಲದನ್ನು ಉದಾಹರಣೆಯಲ್ಲಿಟ್ಕೊಂಡು ನಿಮಗೆ ನಾನು ಈ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ, ಒಂದು ಸಲ ಶುರು ಮಾಡೋವರೆಗೂ ಅಷ್ಟೇ ನಿಮಗೆ ಇದೆಲ್ಲ ಸಮಸ್ಯೆ ಅನಿಸುತ್ತೆ. ಶುರು ಮಾಡಿದ ಮೇಲೆ ಇದು ಖುಷಿ ಕೊಡ್ತಾ ಹೋಗುತ್ತೆ. ಪ್ರತಿನಿತ್ಯ ಇದೊಂದು ರುಟೀನ್ ಆಗೋಗುತ್ತೆ. ಪ್ರತಿನಿತ್ಯದ ಮನೆಯ ಕೆಲಸ ಅಂದರೆ ಒಂದು ಚಿಟ್ಕಿ ಹೊಡೆಯೋದ್ರಲ್ಲಿ ನಾವು ಮಾಡ್ಕೋಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ನಿಮಗೆ ಬರ್ತಾ ಹೋಗುತ್ತೆ.
ಆ ಕಾನ್ಫಿಡೆನ್ಸ್ ಬಂದ ಮೇಲೆ ಮುಗೀತು. ಯಾವ ಗೆಸ್ಟ್ ಯಾವ ಸಮಯದಲ್ಲಾದರೂ ನಮ್ಮ ಮನೆಗೆ ಬರಲಿ, ಯಾರಾದರೂ ಬರ್ತಾರೆ ಅಂದ ತಕ್ಷಣ ಮನೆ ಕ್ಲೀನ್ ಮಾಡಬೇಕು ಅನ್ನೋ ಒಂದು ಗೋಜಲಿರಲ್ಲ. ಯಾವಾಗಲೂ ಮನೆ ರೆಡಿ, ಎವರ್ ರೆಡಿ. ನೀವು ಕೂಡ ಅಷ್ಟೇ ನೀಟಾಗಿ ಪ್ರೆಸೆಂಟೇಬಲ್ ಆಗಿ ಇರಲಿಕ್ಕೆ ಸಾಧ್ಯ ಆಗುತ್ತೆ. ನಾನಿವತ್ತು ತುಂಬ ವಿಷಯ ಮಾತಾಡಿಬಿಟ್ಟೆ ಅಂತ ಅನಿಸ್ತಾ ಇದೆ. ಹೌದು, ಅವಶ್ಯಕತೆ ಇದೆ ಅಂತ ನನಗನ್ನಿಸ್ತು, ನೀಡ್ ಆಫ್ the hour ಅನಿಸ್ತು. ಎಷ್ಟೋ ಜನ ತುಂಬ ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆಗಿಬಿಡ್ತು, ತಲೆ ಚಚ್ಕೊಳ್ತಾ ಇರ್ತಾರೆ, ಹೆಂಗಪ್ಪ ಟೈಮ್ ಮ್ಯಾನೇಜ್ ಮಾಡೋದು, ಮನೆ ನೋಡಿದರೆ ಈ ಥರ ಇದೆ ಅಂತ. ಅವರೆಲ್ರಿಗೂ ಒಂದು ಚಿಕ್ಕ ಸಹಾಯ ನನ್ನ ಕಡೆಯಿಂದ ಆಗಲಿ ಅಂದ್ಕೊಂಡು ಯೋಚನೆ ಮಾಡಿ ಇವತ್ತಿನ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮ್ಮೆಲ್ರಿಗೂ ನಿಮ್ಮ ಮನಸ್ಸಿಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಆ ಪ್ರೀತಿಯನ್ನು ಒಂದು ಲೈಕ್ ಮೂಲಕ ನೀವು ತೋರಿಸ್ಬೋದು, ಹಾಗೆ ಕಮೆಂಟಲ್ಲೂ ಕೂಡ ನಿಮ್ಮ ಅನಿಸಿಕೆನ ಶೇರ್ ಮಾಡ್ಕೋಬೋದು. ತುಂಬ ಜನ ಅಗ್ನಿಹೋತ್ರ ಕಿಟ್ನ ಕೇಳ್ತಾ ಇದ್ದೀರಾ, ಅದಕ್ಕೆ ಫ್ರೆಶ್ ಆನಲ್ಲಿ ಸಿಗುತ್ತೆ. ಮುತಾಲಿಕ್ ಸರ್ ಮೋಸ್ಟ್ಲಿ ಬ್ಯುಸಿ ಇದ್ದಾರೆ, ಅವ್ರು ತುಂಬ ಕೆಲಸ ಮಾಡೋದ್ರಿಂದ ಅವ್ರು ಬ್ಯುಸಿ ಇದ್ದಾರೆ. ಫ್ರೆಶ್ ಆನಲ್ಲಿ ಸಿಗುತ್ತೆ. ಹಾಗೆ ಮತ್ತೊಂದು ಕಡೆ ಎರಡು ಕಡೆ ಎಲ್ಲಾದರೂ ಸಿಗೋ ಥರ ವ್ಯವಸ್ಥೆ ಮಾಡೋಣ. ತುಂಬ ಜನರು ಕಷ್ಟಪಡ್ತಾ ಇದ್ದೀರಾ, ಮನೆಗೆ ಹುಡುಕ್ಕೊಂಡು ಬರ್ತಾ ಇದ್ದೀರಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಡೆಫಿನೆಟ್ಲಿ ಮುಂಬರೋ ದಿನಗಳಲ್ಲಿ ನಿಮಗೆಲ್ರಿಗೂ ಸುಲಭವಾಗಿ ಸಿಗೋ ಥರ ಒಂದು ವ್ಯವಸ್ಥೆ ಮಾಡ್ತೀವಿ. Thank you for watching my channel. ನಿಮ್ಮ ಪ್ರೀತಿ ಇದೇ ರೀತಿ ಇರಲಿ, ನಿಮ್ಮ ಸಪೋರ್ಟ್ ಇದೇ ರೀತಿ ಇದ್ದರೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಕೊಡಲಿಕ್ಕೆ ನನಗೆ ಎನರ್ಜಿ ಇರುತ್ತೆ. Thank you for watching. Thank you.